ಹುಬ್ಬಳ್ಳಿಯಲ್ಲಿ ಮರ್ಯಾದೆಗೇಡಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ಆಸ್ಪತ್ರೆಗೆ ಸಚಿವ ಸಂತೋಷ್ ಲಾಡ್ ಅವರು ಭೇಟಿ ಕೊಟ್ಟಿದ್ದಾರೆ. ಗಾಯಾಳುಗಳ ಆರೋಗ್ಯ ವಿಚಾರಣೆ ಮಾಡಿದ್ರು ಸಚಿವ ಸಂತೋಷ್ ಲಾಡ್. ಕುಟುಂಬಸ್ಥರ ಆರೋಗ್ಯವನ್ನ ವಿಚಾರಣೆ ಮಾಡಿದ್ದಾರೆ. ಸ್ವಾತಂತ್ರ್ಯ ಸಿಕ್ಕು ಇಷ್ಟು ವರ್ಷಗಳಾಗಿದ್ರೂ ಕೂಡ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ದಾವೆ. ಮನುಷ್ಯತ್ವವನ್ನು ಮೀರಿ ನಡೆದುಕೊಳ್ಳಬೇಕು. ಗಾಯಾಳುಗಳ ಜೀವ ಉಳಿಸುವ ಕೆಲಸ ಪೊಲೀಸರು ಮಾಡಿದ್ದಾರೆ. ಸರ್ಕಾರದಿಂದ ಏನಾಗಬೇಕು, ಏನು ಮಾಡಬೇಕು ಅದನ್ನು ನಾವು ಕೂಡ ಮಾಡಿದ್ದೀವಿ. ಗಾಯಾಳುಗಳನ್ನು ಭೇಟಿ ಮಾಡಿದ ಬಳಿಕ santhosh lad ಅವರು ಕೊಟ್ಟಂತಹ ಪ್ರತಿಕ್ರಿಯೆ ಇದು. ಇನ್ನು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತೀವ್ರವಾಗಿ ಇದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇತ್ತು. ಈಗ santhosh lad ಅವರು ಕುಟುಂಬಸ್ಥರನ್ನ ಭೇಟಿ ಮಾಡಿ ಅವರ ಆರೋಗ್ಯ ವಿಚಾರಿಸಿದ್ದಾರೆ. ಜೊತೆಗೆ ಈ ಘಟನೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಮನುಷ್ಯತ್ವವನ್ನು ಮೀರಿ ನಡೆದುಕೊಳ್ಳಬೇಕು, ಗಾಯಾಳುಗಳ ಜೀವ ಉಳಿಸುವ ಕೆಲಸ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಾರೆ. ಸರ್ಕಾರದಿಂದ ಏನಾಗಬೇಕು ಅದನ್ನು ಕೂಡ ನಾವು ಮಾಡಿದ್ದೀವಿ ಅಂತ ಸಚಿವ santhosh lad ಮಾತನಾಡಿದ್ದಾರೆ.
ಆನರ್ ಕಿಲ್ಲಿಂಗ್ ಅಂತ ನಾವೇನು ಹೇಳ್ತೀವಿ, ಸ್ವಾತಂತ್ರ್ಯ ಸಿಕ್ಕಿ 80 ವರ್ಷ ಆಗ್ಲಿಕ್ಕೆ ಬಂತು, ಇನ್ನಾದರೂ ಇಂಥ ವ್ಯವಸ್ಥೆಯಲ್ಲಿ ನಾವು ಇದೀವಲ್ಲ ಅಂತಕ್ಕಂಥದ್ದೇ ಒಂದು ಮನಸ್ತಾಪ. ಇಂಥ ಒಂದು ದೃಶ್ಯ ಯಾರು ನೋಡಬಾರ್ದು ಸಮಾಜದಲ್ಲಿ. ಸಮಾನತೆ ಬಗ್ಗೆ ನಾವೇನು ಹೋರಾಟ ಮಾಡ್ತಾ ಇದ್ದೀವಿ, ಎಲ್ಲೋ ಒಂದು ಜಾಗದಲ್ಲಿ ಮನುಷ್ಯತ್ವ ಮೇಲೆ ಬರ್ಬೇಕಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಜಿಲ್ಲಾಡಳಿತ, ನಮ್ಮ ಪೊಲೀಸ್ ಆಗಿರಲಿ ಅಥವಾ ವಿಶೇಷವಾಗಿ ನಮ್ಮ ಈ ಡಾಕ್ಟರ್ ಭಾಳಷ್ಟು ಸ್ಪಂದಿಸಿ ಯಾರಿಗೆ ಇಂಜುರಿ ಆಗಿತ್ತು, ಗ್ರೇವ್ ಇಂಜುರೀಸ್ ಆಗಿತ್ತು, ಎಸ್ಪೆಷಲಿ ಅವ್ರ ತಾಯಿಗೆ, she is only age about 38 years, ಅವರಿಗೆ ತತ್ಕ್ಷಣ ಅಟೆಂಡ್ ಮಾಡಿ ಇಲ್ಲಿ ಅವರಿಗೆ ಜೀವ ಉಳಿಸ್ತಕ್ಕಂಥ ಒಂದು ಕೆಲಸ ವಿವೇಕಾನಂದ ಹಾಸ್ಪಿಟ್ಲ್ ಅವ್ರು ಮಾಡಿದ್ದಾರೆ. ಅದ್ರ ಜೊತೆಗೆ ಪೊಲೀಸರು ಇನ್ ಟೈಮು ಆ್ಯಕ್ಟ್ ಮಾಡಿ ಇನ್ನೇನು ಅನಾಹುತ ಆಗ್ತಕ್ಕಂಥದ್ದಕ್ಕೆ ನಿಂದ್ರಿಸಿದ್ದಾರೆ. ಹಂಗಾಗಿ ಇವತ್ತು ನಮ್ಮ ಇಲಾಖೆ, ನಮ್ಮ ಪೊಲೀಸ್ ಇಲಾಖೆ ಆಗಿರಲಿ, ಜಿಲ್ಲಾಡಳಿತ ಆಗಿರಲಿ, ಅಥವಾ ನಮ್ಮ ಸರ್ಕಾರ ವತಿಯಿಂದ ಏನಾಗಬೇಕು ಅದು ನಾನು ನೇರವಾಗಿ ಸಂಪರ್ಕ SP ಅವ್ರ ಜೊತೆಗೆ, DC ಅವ್ರ ಜೊತೆಗಿದ್ದು ಏನು ಮಾಡಬೇಕು ಅದನ್ನ ಮಾಡಿದ್ದೇವೆ. CO ಅವರು ಕೂಡ ಇದ್ದರು, ಎಲ್ಲ ಮಾಡಿದ್ದೇವೆ. ಆದರೆ ಇದು ಯಾವ ರೀತಿ ಹೇಳ್ಬೇಕು ಅಂತಂತಕ್ಕಂಥದ್ದು ನನಗೆ ಮಾತಿಲ್ಲ. ಆದರೆ ಇವತ್ತು ಇಡೀ ಸರ್ಕಾರ ನಮ್ಮ ಈ ಹುಡುಗನ ಫ್ಯಾಮಿಲಿ ಹಿಂದ್ಗಡೆ ಇವ್ರ ಜೊತೆ ಇದೀವಿ ಅಂತ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ. ಗುರ್ತಿಲ್ಲ, ಚೆಕ್ ಮಾಡ್ತೀನಿ. ಯಾಕಂದರೆ ನಾವು ಸಂಪರ್ಕದಲ್ಲಿದ್ದಾಗ ಪೊಲೀಸರವರು ಅವರೇ ಹೇಳ್ತಾರೆ, ಬೇಕಿದ್ರೆ ಕೇಳಿ ನೋಡಿ. ನಾವು ಡೈರೆಕ್ಟ್ ಸಂಪರ್ಕದಲ್ಲಿ ಇದ್ವಿ, what is happening ಅಂತ ಗುರ್ತಿತ್ತು. ನಾನು ಮೈಲ್ ಕೂಡ ಹುಷಾರಿರ್ಲಿಲ್ಲ, ಬಟ್ ಆದರೂ ಕೂಡ DCಗೆ SPಗೆ ಮಾತನಾಡಿ ನಮ್ಮ ಕೈಲಿ ಏನಾಗಬೇಕು ಆ ಸಂದರ್ಭದಲ್ಲಿ ಮಾಡಿದ್ದೇವೆ. ಅಲ್ಲ, ಮಾಡಿಲ್ಲ ಅನ್ನೋದಕ್ಕೆ ಈಗ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರಿದ್ದಾರೆ, ಅವ್ರಿಗೆ ಮಾತನಾಡ್ತೀನಿ.
ಯಾವುದೇ ಒಂದು ಡಿಸಿಪ್ಲಿನರಿ ಆ್ಯಕ್ಷನ್ ಆಗಿರಲಿ, ಒಂದು ಪ್ರೊಸೀಜರ್ ಇರ್ತದೆ. I cannot just ಇಂಪ್ರಾಂಪ್ಟಾಗಿ ನಾನು ಮಾತನಾಡೋಕ್ಕೆ ಬರೋದಿಲ್ಲ. ಖಂಡಿತವಾಗ್ಲೂ ಅವ್ರು ಹೇಳಿದ್ದಾರೆ, ಯಾವ್ಯಾವ ಇಲಾಖೆಯವರು ಅದನ್ನ ಸರಿಗೆ ರಿಯಾಕ್ಟ್ ಮಾಡಿರಲ್ಲ ಅಥವಾ ಪ್ರಾಪರಾಗಿ ಯಾರು ರೆಸ್ಪಾನ್ಸ್ ಮಾಡಿರಂಗಿಲ್ಲ, ಅವ್ರಿಗೆ ಡೆಫಿನೆಟ್ಲಿ ಕ್ರಮ ತಗೊಳ್ತೀವಿ. ಬಿಲ್ ಯಾರು ಕಟ್ಟಿರ್ತಕ್ಕಂಥದ್ದು ಇದು ಈ ಸದ್ಯಕ್ಕೆ ಈಗ ಅನ್ವೇಷಕ ಅನ್ಸುತ್ತೆ. ಅದೇನು ನನಗೆ ಗೊತ್ತಿಲ್ಲ.
ಅಲ್ಲಲ್ಲ, ಸುಳ್ಳು ಯಾಕೆ ಮಾಹಿತಿ ಯಾಕೆ ಸುಳ್ಳು ಹೇಳೋದು?
ಅವ್ರು ಸುಳ್ಳು ಹೇಳಿದ್ರೆ ಅವ್ರನ್ನ ನಾವು ತಗೊಳ್ತೀವಿ. ಬಟ್ ಆ ವಿಷಯನ ಅದರಿಂದ ಏನೋ that does not have, as of now it does not have much relevance. ಏನಿದೆ ಈ ಆನರ್ ಕಿಲ್ಲಿಂಗ್ ಅಂತ ನಾವೇನು ಹೇಳ್ತೀವಿ, ಸ್ವಾತಂತ್ರ್ಯ ಸಿಕ್ಕಿ 80 ವರ್ಷ ಆಗ್ಲಿಕ್ಕೆ ಬಂತು, ಇನ್ನಾದ್ರೂ ಇಂಥ
ಅಲ್ಲೇ ಅಂದ್ರು. ಸರ, ಸ್ವಲ್ಪ ಸರ್ ರೀ, ಆಗ್ಲ ಇವ್ರೇ ಒಳಗೆ ಒಳಗೆ. ಭಯ ನೋಡಿ. ಅಲ್ಲೇ ಅಂದ್ರು. ಸರ, ಸ್ವಲ್ಪ ಸರ್ ರೀ, ಆಗ್ಲ ಇವ್ರೇ ಒಳಗೆ ಒಳಗೆ.
ಆರಾಮ್ ನಿಂತ್ಕೊಳ್ಳಿ. ಸರ್, ಆರಾಮದ್ರಿ?
ಕಾಣತಾರ.